ಒಪ್ಕೋದ ಬೇರೇಗೌಡ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥದ್ದು ನಿಜವಾದವರ ಮಾಡಿದರೆ ನೀವು ಮಾಡ್ಕೋಬೇಕು ಅಷ್ಟೇ ಹಂಗಾಗಿ ದಯಮಾಡಿ ಈ ಸರ್ಕಾರ ಸಿದ್ದರಾಮಯ್ಯನವರು ನಿಷ್ಪಕ್ಷವಾದ ತನಿಖೆಯನ್ನು ಮಾಡಬೇಕು ಮಕ್ಕಳ ಜನರಿಗೆ ಬಿಡುಗಡೆ ಮಾಡಬೇಕು ಅದಕ್ಕೆ ಹೊರಗಡೆ ಹಾಕಿ ನ್ಯಾಯವನ್ನ ಸಂತಸ್ತ ಬೇರ್ಸ್ಕೊಳ್ಬೇಕು ಯಾವಾಗ ಸಂತಸ್ತ ಮಾಡೋರಿಗೆ ಸಾಧ್ಯ ಶಾಂತ ಮಾಡೋದಕ್ಕೆ ಸಿಡಿ ಅವ್ರು ಮನ ಆರಾಧ ಅದರಿಂದ ದಯಮಾಡಿ ಸರ್ಕಾರ ಸೂಕ್ತವಾದ ತೊಂದರೆ ಎಲ್ಲ ಮಾಡಲಿ ತಪ್ಪು ಕ್ರಮ ಕೈಗೊಳ್ಳಿ ಅಂತೇಳಿ ನಾವು ಕೃತ್ಯ ಮಾಡ್ತಾ ಇದ್ದೀವಿ ಹಾಗಾಗಿ ಈಗ ಬಲವಾಗ ಎಲ್ಲ ನಮ್ಮ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಪದಾಧಿಕಾರಿಗಳು ಮಹಿಳಾ ಮುಖಂಡರು ನಮ್ಮ ಸೇತವರು ಎಲ್ಲರೂ ಸಹ ಬಂದಿದ್ದಾರೆ ತಾವೆಲ್ಲ ಮಾಧ್ಯಮದವರು ಸುಮಾರು ಹದಿನೈದು ದಿವಸದಿಂದ ತಾವೆಲ್ಲ ನೋಡ್ತಾ ಇದ್ದೀವಿ ಏನು ನಡೀತಾ ಇದೆ ರಾಜ್ಯದಲ್ಲಿ ಅಂತ ಹೇಳ್ಬಿಟ್ಟು ಈಗಾಗಲೇ ನಾವು ಪ್ರಜ್ವಲ್ ಪ್ರಕರಣದಲ್ಲಿ ಈಗಾಗಲೇ ಪಕ್ಷ ಅವ್ರನ್ನ ಈಗಾಗಲೇ ಪಕ್ಷ ಅವ್ರ ಮೇಲೆ ಕ್ರಮ ಕೈಗೊಂಡಿದೆ ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಆದ್ರೆ ಏನು ದಿವಸ ರಾಜ್ಯ ಸರ್ಕಾರ ಇಡೀ ರಾಜ್ಯ ಸರ್ಕಾರ ಇವತ್ತು ಸುಮಾರು ನಾಲ್ಕು ಜನ ಮಂತ್ರಿಗಳ ಆದಿಯಾಗಿ ಯಾವ ರೀತಿ ಪಿಚೋರಿಯನ್ನ ಮಾಡ್ತಾ ಇದ್ದಾರೆ ಒಂದು ಪ್ರಾದೇಶಿಕ ಪಕ್ಷವನ್ನು ಈ ರಾಜ್ಯದಲ್ಲಿ ಮುಗಿಸಲೇಬೇಕು ಅಂತೇಳಿ ಏನು ಪಣವನ್ನು ತೊಟ್ಟಿದ್ದಾರೆ ಏನು ಇವತ್ತು ದಿವಸ ಪೂಜಾ ದೇವೇಗೌಡರ ಸಾಹೇಬ್ರ ಕುಟುಂಬಕ್ಕೆ ಯಾವ ರೀತಿ ಇವತ್ತು ಅಪಮಾನವನ್ನು ಮಾಡಬೇಕು ಅವ್ರ ಕುಟುಂಬಕ್ಕೆ ಯಾವೆಲ್ಲ ಕಷ್ಟಗಳನ್ನು ಕೊಡ್ಬೋದು ಅವ್ರ ಕುಟುಂಬಕ್ಕೆ ಯಾವ ರೀತಿ ರಾಜಕೀಯ ಹಿನ್ನಡೆ ಮಾಡಬಹುದು ಹೇಳಿ ಶತ ಪ್ರಯತ್ನ ಪಡ್ತಾ ಇದ್ದಾರೆ ಪ್ರತಿ ದಿವಸ ಬೆಳಿಗ್ಗೆ ಆದ್ರೆ ದೇವೇಗೌಡರ ಕುಟುಂಬನ ಯಾವ ರೀತಿ ರಾಜಕೀಯದಿಂದ ಮುಗಿಸ್ಬೇಕು ಅಂತ ಹೇಳಿದ್ದಾವಲ್ಲ ಏನ್ ರಾಜ ಸರ್ಕಾರ ಪಿತೂರಿ ಮಾಡ್ತಾ ತಾವು ಇವತ್ತು ಮಾಧ್ಯಮದ ಸ್ನೇಹಿತರು ಜಗತ್ ಜಾಹೀರ್ ಮಹಾಭಾರತ ಎಲ್ಲರೂ ಬಂದಿದೆ ಬಹುಶಃ ಓದಿಲ್ಲ ಅಂದ್ರೆ ಅಟ್ಲೀಸ್ಟ್ ಟಿವಿಯಲ್ಲಿ ಸೀರಿಯಲ್ ಆದ್ರೂ ನೋಡಿದ್ದಾರೆ ಪಿತಾಮ ಭೀಷ್ಮಿಗೆ ಕೊಲ್ಬೇಕಂದ್ರೆ ಶಿಖಂಡಿಗೆ ಬಳಸ್ಕೊಂಡ್ರು ಗೊತ್ತಿದೆಯಲ್ಲ ಶಿಖಂಡಿ ಆ ತರ ಇವತ್ತು ಡಿ ಕೆ ಶಿವಕುಮಾರ್ ಅವರು ಶಿವರಾಮೇಗೌಡರು ಅನ್ನ ಅಂತ ಶಿಖಂಡಿಯನ್ನು ಬಳಸ್ಕೊಂಡು ದೇವೇಗೌಡರು ಸಾಹೇಬರಿಗೆ ಕುಮಾರಣ್ಣನಿಗೆ ಮಸಿ ಬಳಸಬೇಕು ಜೆ ಡಿ ಎಸ್ ಪಕ್ಷಕ್ಕೆ ಮುಗಿಸ್ಬೇಕು ಅಂತ ಲೆಕ್ಕಾಚಾರ ಮಾಡ್ತಾರೆ ಅದು ಯಾವತ್ತು ಸಾಧ್ಯವಿಲ್ಲ ಕೇಳಿ ದೇವೇಗೌಡರು ಸಾಹೇಬರು ಅರವತ್ತು ವರ್ಷ ಅವ್ರ ಜೀವನದಲ್ಲಿ ರಾಜಕೀಯ ಮಾಡೋರೆ ಯಾವತ್ತು ಚಿಲ್ಲರೆ ಡಿ ಕೆ ಶಿವಕುಮಾರ್ ಅವ್ರು ಮಾಡಿರೋಂಥ ಚಿಲ್ಲರೆ ರಾಜಕೀಯ ಅವ್ರು ಮಾಡಿಲ್ಲ ಯಾವತ್ತು ಹೆಣ್ಮಕ್ಕಳಿಗೆ ಟಿ ವಿ ಇದು ಪೆನ್ ಡ್ರೈವ್ ಬಳಸ್ಕೊಂಡು ವಿಡಿಯೋಗಳು ಬಳಸ್ಕೊಂಡು ಬೇರೆ ಪಕ್ಷಕ್ಕೆ ಬೀಳ್ಸುವಂಥ ಕೆಲಸ ಮಾಡಿಲ್ಲ ಅದು ಹುಲಿ ರಾಜ್ಯ ಹುಲಿ ಅದು ಗಂಟ್ಸು ನೂರಾರು ಜನ ಕಾರ್ಯಕರ್ತರು ಹುಚ್ಚಿರೋ ಇವತ್ತು ನಿಮ್ಮ ಪಕ್ಷದಲ್ಲಿ ಇರೋದು ಈ ಕಾಂಗ್ರೆಸ್ ಅವ್ರಿಗೆ ಯಾವತ್ತು ಅವರು ಸ್ವಂತ ಬೆಳೆಸಿ ಅವ್ರಿಗೆ ಮುಂದೆ ತರುವಂಥ ಕೆಲಸ ಯಾವತ್ತು ಮಾಡಿಲ್ಲ ಪಕ್ಕದ ಮನೆಯಲ್ಲಿ ಬೆಳೆದಿರೋ ಮರದಿಂದ ಕಿತ್ಕೊಂಡು ತಿನ್ನಭ್ಯಾಸ ಅವ್ರಿಗೆ ಯಾವತ್ತು ಸ್ವಂತ ಮರ ಬೆಳೆಸಿ ಅದರಿಂದ ಕಿತ್ತು ತಿಂದಿಲ್ಲ ಅವರು ಇವತ್ತು ಮುಕ್ಕಾಲು ಭಾಗ ಕಾಂಗ್ರೆಸ್ ಅಲ್ಲಿ ಇರೋ ಜೆ ಡಿ ಎಸ್ ಯಾಕೆ ಸಿದ್ದರಾಮಯ್ಯನವರು ಅವರಾಗ್ಲಿ ಸಿ ಎಂ ಇಬ್ರಾಹಿಂ ಆಗ್ಲಿ ರೌಶನ್ ಬೇಗ್ ಆಗ್ಲಿ ಜಮೀರ್ ಆಗ್ಲಿ ಎಷ್ಟು ಜನ ಬೇಕು ಎಷ್ಟು ಜನ ಇಲ್ಲ ಸೆವೆಂಟಿ ಫೈವ್ ಪರ್ಸೆಂಟ್ ಕಾಂಗ್ರೆಸ್ ಅಲ್ಲಿ ಇರೋದು ಜೆಡಿಎಸ್ ಕಾರ್ಯಕರ್ತರೇ ಜೆಡಿಎಸ್ ಇಂದ ಬಂದಿರೋರೆ ಅದು ದೇವೇಗೌಡರ ಮಕ್ಕಳು ಆಯ್ತಾ ಡಿ ಕೆ ಶಿವಕುಮಾರ್ ಇಂಥ ಚಿಲ್ಲರೆ ಕೆಲಸ ಮಾಡಬಾರ್ದಾಗಿತ್ತು ಯಾವತ್ತು ಇಂಥ ಚಿಲ್ಲರೆ ಕೆಲಸ ಥರ್ಡ್ ಕ್ಲಾಸ್ ರಾಜಕೀಯದಿಂದ ಯಾವತ್ತು ಒಳ್ಳೇದಾಗಲ್ಲ ಹೆಸರು ಹಾಳಾಗುತ್ತೆ ಹೊರತು ಹೆಸರು ಬೆಳೆಯಲ್ಲ ಇವತ್ತು ಶಿವರಾಮೇಗೌಡ ಓಪನ್ ಆಗಿ ಆಡಿಯೋದಲ್ಲಿ ಹೇಳೋನೆ ಹೆಣ್ಮಕ್ಳ ಶೀಲದ ಬಗ್ಗೆ ನೀನ್ ತಲೆ ಕೆಲ್ಸ್ಕೋಬೇಡ ನಿನ್ ಕೆಲಸ ನೀನ್ ನೋಡ ಅಂದ್ರೆ ಇದು ಎಷ್ಟು ಮಟ್ಟಕ್ಕೆ ನ್ಯಾಯ ಇಂಥವ್ನ ಜೊತೆಯಲ್ಲಿ ಇಟ್ಕೊಂಡು ನೀವು ರಾಜಕೀಯ ಮಾಡೋಕೆ ಹೊಟ್ಟಿದಾರಲ್ಲ ಇದು ನಿಮ್ಮನ್ನ ಸರಿ ಇದ್ಯಾ ನಿಮ್ಮ ಯೋಗ್ಯತೆಗೆ ಥೂ ಉಗಿಯಲ್ವಾ ಈ ರಾಜ್ಯದ ಹೆಣ್ಮಕ್ಳಿಗೆ ನಿಮ್ಗೆ ಉಗಿಯಲ್ವಾ ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಏನಾದರೂ ಇದ್ಯಾ ಡಿ ಕೆ ಶಿವಕುಮಾರ್ ಅವರ ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಇರ್ಬೋದು ನಿಮ್ ತಂಗಿ ಇರ್ಲಿ ನಿಮ್ ಅಕ್ಕ ಇರ್ಲಿ ನಿಮ್ ಮಗಳಿರ್ಲಿ ನಿಮ್ ತಾಯಿ ಇರ್ಲಿ ಪ್ರತಿಯೊಬ್ರು ನಿಮ್ ನಿಮ್ ಮಕ್ಕಳ ತಾನೆ ಹೆಣ್ಮಕ್ಳು ತಾನೆ ಅವ್ರ ಮಾನ ಮರ್ಯಾದೆ ಇವತ್ತು ವಿಡಿಯೋಗಳು ಬ್ಲರ್ ಮಾಡ್ದಂಗೆ ಬಿಟ್ಟು ಈ ರಾಜ್ಯದ ಹೆಣ್ಮಕ್ಳು ಮಾನ ಮರ್ಯಾದೆ ಕಳೆದಾಕಿದೀರಿ ಇದು ಥರ್ಡ್ ಕ್ಲಾಸ್ ಲೋಫರ್ ಕೆಲಸ ಮಾಡಿರೋದು ನಿಮ್ಗೆ ಒಂಚೂರು ಲಾಯಕ್ಕಿಲ್ಲ ಈ ಶಿವರಾಮೇಗೌಡ ಏನಾದ್ರೂ ನಮ್ ಕೈ ಸಿಕ್ಬಿಟ್ರೆ ಬಿಟ್ರೆ ಹೆಂಗ್ ರುಬ್ತೀವಿ ಅಂದ್ರೆ ಮತ್ತೆ ಜೀವನದಲ್ಲಿ ರಾಜಕೀಯ ಏನು ಕನ್ಸಲ್ಲೂ ಅವ್ನ ರಾಜಕೀಯ ಬಗ್ಗೆ ನೆನೆಸ್ಕೋಬಾರದು ಹಂಗ ಹಾಕೊಂಡು ರುಬ್ತೀವಿ ಅವ್ನ್ಗೆ ಐತೆ ಅವನ್ಗೈತೆ ಅವನಿಗೆ ಹಬ್ಬ ಐತೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಡಿ ಎಸ್ ಓಂತಿ ಶಿವನ್ನ ಹೋಣಿಗೆ ಓ ಟ್ವಂತಿ ಡಿಕೆ ಶಿವಕುಮಾರ್ಗೆ ಓ ಟ್ವಂತಿ ಚನರಾಯ ಸ್ವಾಮಿಗೆ ಓ ಟ್ವಂತಿ ಕೃಷ್ಣಬಾರಿ ಹೋಡುಗೆ ಓಟ್ವಂತಿ ಪ್ರಿಯಾಂಕ ಖರ್ಗೆ ಡಿಕ್ಕಾರ ಧಿಕ್ಕಾರ ಡಿಕ್ಕ ಧಿಕ್ಕಾರ ಧಿಕ್ಕಾರ ಈಗ ಎಲ್ಲರೂ ಏನು ಹೇಳ್ತೀವಿ ನಾವು ಏನ್ ಹೇಳ್ತೀವಿ ಹೇಳಬೇಕು ಈಗ ನೀವು ಅನುಕೂಲ ನಾನು ಹೇಳ್ತೀನಿ ಚಲೋ ರೈತರಿಗೆ ಅಂದಾಗ ಡಿಕ್ಕ ಚಲೋ